ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಏನು ಇತ್ತೀಚಿನ ದಿನಗಳಲ್ಲಿ English ಅಂತಕ್ಕಂತಹ ಭಾಷೆಯ ಒಂದು ವೈಭವೀಕರಣ ಆಗ್ತಾ ಇದೆ, ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. English ಕಲಿಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಯಾಕೆ ಅಂತಲೂ ಹೇಳ್ತೇನೆ. ಯಾಕೆ ಅಂದರೆ English ಇದು ಈಗ ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ ಅಥವಾ ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಅಥವಾ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಅಂತ ಏನು ಕರಿತೀವಿ. ಯಾಕಂದರೆ ಎಲ್ಲ ದೇಶಗಳಲ್ಲಿ ಬ್ರಿಟಿಷರು ಏನು ತಮ್ಮ ಛಾಪನ್ನು ಮೂಡಿಸಿ, ಆಳ್ವಿಕೆಯನ್ನು ನಡೆಸಿ, ತಮ್ಮ ಭಾಷೆಯನ್ನು ಅಚ್ಚಳಿಯದಂತೆ ಮೂಡಿಸ್ಬಿಟ್ಟಿದ್ದಾರೆ, ಹೌದಾ? ಅದು ಇವಾಗ ಎಲ್ಲರಿಗೂ ಏನಾಗಿದೆ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಆಗಿದೆ, ಆಯಿತಾ? ಕಲಿಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆ ವ್ಯಾವಹಾರಿಕ ಭಾಷೆಯಾಗಿ ನಾವು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ನಾವೇನಾದರೂ ನಮ್ಮ ಕರ್ತವ್ಯದ ಮೇಲೆ, ಸೇವೆಯ ಮೇಲೆ ಹೋದರೆ ಅದು English ಎಲ್ಲರಿಗೂ ಸಹ ಸಾಮಾನ್ಯವಾಗಿ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಆಗಿದೆ. ಓಕೆ, ಕಲಿಯೋಣ. ಆದರೆ ಆ English ಭಾಷೆಯನ್ನು ಕಲಿಸುವಾಗ ಮಕ್ಕಳಿಗೆ ಆಗಲಿ, ಯುವಜನರಿಗೆ ಆಗಲಿ, ಯಾರೇ ಆಗಲಿ ಕಲಿಸುವಾಗ ಮಕ್ಕಳಿಗೆ, ನಮ್ಮ ದೇಶದ ಮಕ್ಕಳಿಗೆ English ಭಾಷೆಯನ್ನು ಕಲಿಸ್ತಾನೆ ನಾವು ನಮ್ಮ ಸಂಸ್ಕೃತಿಯನ್ನು ಸಹ ನಾವು ಕಲಿಸ್ಬೋದು. ಈಗ ನಾನು ಒಂದು ಉದಾಹರಣೆ ಸಮೇತ ಅದನ್ನು ಹೇಳ್ತೇನೆ ನಿಮಗೆ. ಇಂಗ್ಲೀಷನ್ನು ಕಲಿಸುವಾಗ ನಾವೇನು ಹೇಳ್ಕೊಡ್ತೀವಿ? ಆಲ್ಫಾಬೆಟ್ಸ್, ಹೌದಾ? ಇಂಗ್ಲೀಷ್ನ ಏನು ವರ್ಣಮಾಲೆಯಲ್ಲಿರ್ತಕ್ಕಂಥ ಅಕ್ಷರಗಳನ್ನು, ಅವುಗಳನ್ನು ನಾವೇನಂತ ಹೇಳ್ಕೊಡ್ತೀವಿ ಮಕ್ಕಳಿಗೆ? A for apple, B for ball ಅಂತ ಹೇಳ್ಕೊಡ್ತೀವಿ, C for cat ಅಂತ ಹೇಳ್ಕೊಡ್ತೀವಿ, ಹೌದಾ? ನಾನು ಹೇಳ್ತಾ ಇರೋದು English ಕಲೀರಿ, ಒಳ್ಳೆಯದೇ. ಆದರೆ ಅದರ ಜೊತೆ ಜೊತೆಗೇನು ಸಹ ಇಂಗ್ಲೀಷನ್ನು ಕಲಿಸುವಾಗಲೇ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯೂ ಸಹ ಇಂಗ್ಲೀಷಿನ ಮೂಲಕ ಕೂಡ ಹೇಳ್ಬೋದು ಅಂತಕ್ಕಂಥ ವಿಷಯವನ್ನು ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎ ಫಾರ್ ಆ್ಯಪಲ್ಲೇ ಆಗಬೇಕಾ? ಬೇರೆ ಏನೂ ಆಗ್ಕೂಡ್ದಾ? ನಾನು ಕೇಳ್ತಾ ಇದ್ದೀನಿ. ಏನು ಅಂತಂದರೆ ಎ ಫಾರ್ ಅಭಿಮನ್ಯು ಅಂತ ಹೇಳ್ಕೊಡಿ, ಹೌದಾ? ಎ ಫಾರ್ ಅಗ್ನಿ ಅಂತ ಹೇಳ್ಕೊಡಿ, ಹೌದಾ? ಈ ಥರ ನಮ್ಮ ಸಂಸ್ಕೃತಿ, ನಮ್ಮ ನೆಲದ, ನಮ್ಮ ಜಲದ, ನಮ್ಮ ದೇಶದ ಒಂದು ಇತಿಹಾಸ ಎಲ್ಲವನ್ನೂ ಸಹ ಮಕ್ಕಳು ಇಂಗ್ಲೀಷ್ನ ಜೊತೆ ಜೊತೆಗೆ ಕಲಿತಾರೆ. A for Abhimanyu, A for Arjuna, A for Agni, ಈ ಥರ ಎಲ್ಲವನ್ನು ಸಹ ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೋದು. B for Balarama, B for Bhima, ಈ ಥರ ಹೇಳ್ಕೊಟ್ರಿಗಿನ ಮಕ್ಕಳಿಗೆ ಸಿ ಫಾರ್ ಚೈತನ್ಯ, ಈ ಥರ ಹೇಳ್ಕೊಡ್ತಾ ಇದ್ರಿಗಿನ ಮಕ್ಕಳಿಗೆ ನಮ್ಮ ಏನು ಭೂಮಿಯ, ನಮ್ಮ ಇತಿಹಾಸದ ಪರಿಚಯ ಆಗುತ್ತೆ ಮಕ್ಕಳಿಗೆ. ಇಂಗ್ಲೀಷಿನ ಜೊತೆ ಜೊತೆಗೆ ನಮ್ಮ ಮಕ್ಕಳಿಗೆ ಭಾರತದ ಇತಿಹಾಸ, ಭಾರತದ ಸಂಸ್ಕೃತಿ ಗೊತ್ತಾಗುತ್ತೆ. ಆದ್ದರಿಂದ ಈ ಥರ ನಾವು ಮಕ್ಕಳಿಗೆ ಇಂಗ್ಲೀಷಿನ ಜೊತೆ ಜೊತೆಗೇ ನಮ್ಮ ಭಾರತದ ಹೆಮ್ಮೆಯ ಸಂಸ್ಕೃತಿ, ನಮ್ಮ ಭಾರತದ ಹೆಮ್ಮೆಯ ಇತಿಹಾಸವನ್ನು ನಾವು ಸ್ಪಷ್ಟವಾಗಿ ಮಕ್ಕಳಿಗೆ ತಿಳಿಸ್ಕೊಡ್ಬೋದು. ಡಿ ಫಾರ್ ದಾಮೋದರ, ಹೌದಲ್ಲ?
ಈ ರೀತಿಯಾಗಿ ಬೇಕಾದಷ್ಟು ಲಾಸ್ಟ್ ಕೊನೆಯವರೆಗೂ ಝಡ್ವರೆಗೂ ಇದೆ. ಅದರದ್ದು ಒಂದು ನಾನು ಶಾರ್ಟ್ ವೀಡಿಯೋನೇ ಮಾಡಿ ಹಾಕ್ತೀನಂತ. ಅದನ್ನು ಸಹ ಎ ಟು ಝಡ್ವರೆಗೆ ಯಾವೆಲ್ಲ ನಾವು ಪೌರಾಣಿಕವಾಗಿರ್ತಕ್ಕಂಥ, ಇತಿಹಾಸದಲ್ಲಿ ಅನೇಕರು ಆಗಿ ಹೋಗಿರ್ತಕ್ಕಂತಹ, ನಮ್ಮ ಸಂಸ್ಕೃತಿಯಲ್ಲ, ನಮ್ಮ ನೆಲದಲ್ಲಿ ಏನು ವೈಭವದಿಂದ ನಡೆದಿತ್ತು ನಮ್ಮ ಸಂಸ್ಕೃತಿ, ಅದರ ಒಂದು ನಾಯಕರು ಯಾರೆಲ್ಲ ಇದ್ದಾರೆ ಅವರ ಹೆಸರುಗಳನ್ನು ಎ ಇಂದ ಝಡ್ವರೆಗೂ ಸಹ ನಾವು ಕಲಿಸ್ಬೋದು ಮಕ್ಕಳಿಗೆ, ಹೌದಾ? ಈ ರೀತಿಯಾಗಿ ನಮ್ಮ ಇತಿಹಾಸವನ್ನು ಇಂಗ್ಲೀಷಿನ ಜೊತೆಗೆ ನಾವು ಕನೆಕ್ಟ್ ಮಾಡಿ ಮಕ್ಕಳಿಗೆ ಕಲಿಸಿದರೆ English ಕಲ್ತಂಗಾಗುತ್ತೆ, ಜೊತೆಗೆ ನಮ್ಮ ಮಕ್ಕಳು ಒಂದು ಭಾರತದ ಸಂಸ್ಕೃತಿಯನ್ನು ಸಹ ಕಲಿತಂಗಾಗುತ್ತೆ, ಹೌದಾ? ಈ ರೀತಿಯಾಗಿ ನಾವು ಮಕ್ಕಳಿಗೆ ನಮ್ಮ ದೇಶದ ಇತಿಹಾಸದ, ನಮ್ಮ ಸಂಸ್ಕೃತಿಯ ಪರಿಚಯವನ್ನು, ಏನು ಆಧುನಿಕತೆ ಅಂತ ಹೇಳ್ತೇವೆ ಅಥವಾ ಏನು ಪಾಶ್ಚಾತ್ಯ ಭಾಷೆಗಳ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಜೊತೆ ಜೊತೆಗೆ, ಹೌದಾ, ಭಾಷೆಗಳ ಜೊತೆಗೆ, ಪಾಶ್ಚಿಮಾತ್ಯಗಳ ಏನು ರಾಷ್ಟ್ರಗಳ ಭಾಷೆಗಳ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಕನೆಕ್ಟ್ ಮಾಡಿ, ಅದಕ್ಕೆ ಲಿಂಕ್ ಮಾಡಿ ಮಕ್ಕಳಿಗೆ ಕಲಿಸಿದರೆ ನಮ್ಮ ಒಂದು ದೇಶದ ಸಂಸ್ಕೃತಿ, ಇತಿಹಾಸ ಒಂದು ಜನ್ರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಕಟ್ಟಾಗೋದಿಲ್ಲ. ಆ ಲಿಂಕ್ ಏನಿದೆ, ಆ ಚೈನ್ ಏನಿದೆ, ಅದು ಕಟ್ಟಾಗೋದಿಲ್ಲ. ಅದು ಹಾಗೆ ಕಂಟಿನ್ಯೂ ಆಗಿ ಹೋಗ್ತಾ ಇರುತ್ತೆ. ಅದು ಕೊನೆಯವರೆಗೂ ಶಾಶ್ವತವಾಗಿ ಇರುತ್ತದೆ ಅಂತ ಮಾತುಗಳನ್ನು ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.